ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, welcome to Kairuchi by Sonuchetan. ಇವತ್ತು ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ ಗದಗ್ ಫೇಮಸ್ ಬದ್ನಿಕಾಯಿ ಬಜ್ಜಿ. ಬದ್ನಿಕಾಯಿ ಬಜ್ಜಿ ನೀವು ಕೇಳಿರ್ತೀರ, ಬಟ್ ಈ ಥರ ಮಾಡೋದು ಅದು ಗದಗ್ ಸ್ಪೆಷಲ್. ನೀವು ಒಂದ್ಸತಿ ತಿಂದರೆ ಮತ್ತೆ ಮತ್ತೆ ಬೇಕು ಅಂತ ಕೇಳಿ ಕೇಳಿ ಮಾಡಿಸ್ಕೊಂಡು ತಿಂತೀರಾ. ಸೊ ಬದ್ನಿಕಾಯಿ ಬಜ್ಜಿ ಹೇಗೆ ಮಾಡೋದು ಅಂತ ಮೊದಲಿಗೆ ನಾವು ಹಿಟ್ಟು ಕಲ್ಸ್ಕೊಂಡ್ಬಿಡೋಣ. ಇಲ್ಲಿ ನಾನು 1 ಕಪ್ ಕಡಲೆ ಹಿಟ್ಟು, ಸ್ವಲ್ಪ ಅಜ್ವೈನ್, ಅದ್ರ ಜೊತೆಗೆ ಜೀರಿಗೆ, ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸೋಡಾ ಹಾಕಿ ಮತ್ತೆ ಇನ್ನೊಂದು ಕಪ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಮರಿಬೇಡಿ, ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಅರಿಶಿನ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಒಳ್ಳೆ ಕಲರ್ ಬರುತ್ತೆ ಗೋಲ್ಡನ್ ಆಗಿ. ಸೊ ಈ ಥರ ನೀಟಾಗಿ ಒಂದು ಕೂಡ ಲಮ್ಸ್ ಇಲ್ಲಾರ್ದಂಗೆ ನಾವು ಹಿಟ್ಟನ್ನ ಕಲಿಸ್ಕೋಬೇಕು. ಆ್ಯಂಡ್ ಇಲ್ಲಿ ಮೇಯ್ನ್ ಬದನೆಕಾಯಿ, ಗದಗ್ ಸ್ಪೆಷಲ್ ಬದನೆಕಾಯಿನ ಕಟ್ ಮಾಡೋದೇ ಒಂದು ಸ್ಪೆಷಾಲಿಟಿ. ಒಂದು ಹೋಳಲ್ಲಿ ಒಂದು ಸ್ಲೈಸ್ ಥರ ಒಂದು ಕಟ್ ಮಾಡಬೇಕು, ಅಂದರೆ 2 ಲೇಯರ್ ಬರೋ ಥರ. ನಾವು ಹೇಗೆ ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ತೀವಲ್ವ ಅದೇ ರೀತಿ, ಬಟ್ ಬ್ರೆಡ್ ಎರಡಿರುತ್ತೆ, ನಾವು ಬನ್ ಹೇಗೆ ಕಟ್ ಮಾಡ್ಕೊಳ್ತೀವಲ್ಲ ಕ್ರೀಮ್ ಬನ್ಗೆ, ಆ ರೀತಿ ಬದನೆಕಾಯಿನ ಕಟ್ ಮಾಡ್ಕೋಬೇಕು. ಸೊ ಅದ್ರ ಮಧ್ಯದಲ್ಲಿ ಪೇಸ್ಟ್ ಮಾಡೋಕ್ಕೆ ಗ್ರೀನ್ ಚಿಲ್ಲಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಕೊತ್ತಂಬರಿ, ಸ್ವಲ್ಪ ಕರಿಬೇವು ಹಾಕಿ ಈ ಥರ ರುಬ್ಕೊಂಡಿಟ್ಕೊಂಡು ಅದ್ರ ಮಧ್ಯದಲ್ಲಿ ಈ ಥರ ಸ್ಟಫ್ ಮಾಡ್ಕೋಬೇಕು. ಇದೇ ಸ್ಪೆಷಲ್, ಗದಗಿನ ಸ್ಪೆಷಲ್. ಇದೇನು ಸ್ಟಫ್ ಮಾಡ್ಕೊಳ್ತೀವಲ್ಲ ಇದೇ ಸಖತ್ ಸ್ಪೆಷಲ್ ಅಂತ ಹೇಳ್ಬೋದು. ಇದನ್ನು ನಮ್ಮ ಅಜ್ಜಿಗಳೆಲ್ಲ ಕಲ್ಲಲ್ಲೇ ಕುಟ್ತಿದ್ರು ಈ ಚಟ್ನಿನ. ನೀವು ಬೇಕಾದರೆ ಕಲ್ಲಲ್ಲಿ ಕುಟ್ಟಿ ಮಾಡಿ ನೋಡಿ, ಇನ್ನೂ ಟೇಸ್ಟಿಯಾಗಿರುತ್ತೆ. ಈಗ ಬಾಣಲಿ ಮೇಲೆ ಎಣ್ಣೆ ಇಟ್ಕೊಂಡು, ಒಳ್ಳೆ ಎಣ್ಣೆ ಇಟ್ಕೊಂಡು ನಾನು ಇದನ್ನು ಏನು ನಾವು ಹಿಟ್ಟು ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದರಲ್ಲಿ ನಾನು ಹಿಟ್ಟು ಬದನೆಕಾಯಿ ಬಜ್ಜಿನ ನೆಂಚ್ಕೊಂಡು ಈ ಥರ ಬಿಟ್ಟರೆ ಒಳ್ಳೆ ಸಾಫ್ಟ್ ಸಾಫ್ಟಾಗಿರೋ ಬದನೆಕಾಯಿ ಹೇಟ್ ಮಾಡೋರು ಕೂಡ ಬದನೆಕಾಯಿ ಬಜ್ಜಿ ಬೇಕು ಅಂತ ತಿಂತಾರೆ ಆ್ಯಂಡ್ ಮಾಡಿಕೊಡಿ ಅಂತ ಕೂಡ ಕೇಳ್ತಾರೆ. ಸೊ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ಮಕ್ಕಳು ಯಾರಾದರೂ ಬದನೆಕಾಯಿ ಹೇಟ್ ಮಾಡ್ತಾಯಿದ್ರೆ ಅವರು ಬದನೆಕಾಯಿ ಬಜ್ಜಿನ ಲವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಆ್ಯಂಡ್ ಈವ್ನಿಂಗ್ ಟೈಮಲ್ಲಿ ಗಿರ್ಮಿಟ್ ಜೊತೆ ಬದನೆಕಾಯಿ ಬಜ್ಜಿ ತಿಂತಾ ಇದ್ದರೆ ಆಹಾ, ಸ್ವರ್ಗ, ಹೆಜ್ಜೆನೇ ಇಲ್ಲ, ಸ್ವರ್ಗದಲ್ಲೇ ಇರ್ತೀವಿ. <laughs> ಸೊ ಈ ಥರ ಗೋಲ್ಡನ್ ಫ್ರೈ ಆಗಿ ಒಳ್ಳೆ ಸಾಫ್ಟ್ ಸಾಫ್ಟಾಗಿ ಕ್ರಿಸ್ಪಿ ಬದನೆಕಾಯಿ ಬಜ್ಜಿ ರೆಡಿಯಾಗಿದೆ. ಇದ್ರ ಜೊತೆ ನಾವು ಗಿರ್ಮಿಟ್ ತಿಂತೀವಿ ನಮ್ಮೂರಲ್ಲಿ. ನಿಮಗೆ ಗಿರ್ಮಿಟ್ ಮಾಡೋದು ಹೇಗೆ ಅಂತ ಕೂಡ ನಾನು ಹೇಳ್ಕೊಡ್ತೀನಿ. ನನ್ನ ಇದೇ ರೀತಿ ಫಾಲೋ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮಗೆ ಒಳ್ಳೆ ನಾರ್ತ್ ಕರ್ನಾಟಕ ಡಿಶಸ್ ಹೇಳ್ಕೊಡ್ತೀನಿ. Thank you so much.